ನಮ್ಮ ಅಕ್ಕನ ಮಕ್ಕಳು ಹುಡುಗಿನ ಏನ್ ಹುಡುಗನ, ಅವಳು ಒಬ್ಳೆ ನನಗೆ ಆ ಮುದ್ದಿನ ಮಗಳು.
ಏನ್ ಹುಡುಗರ ಅಂತ.
ಅವ್ರು ಯಾರಪ್ಪ ಅಂದ್ರೆ ಫಸ್ಟ್ ಸಣ್ಣವನಿಗೆ ತೋರಿಸ್ತೀನಿ. ಆ, ಇನ್ನೊಬ್ಬ ಇದಾನೆ. ಟೂ ಮಂತ್ ಆಯ್ತು ಡೆಲಿವರಿ ಆಗಿ ಅಷ್ಟೇ. ಇವರು ನಮ್ ಭಾವ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to R K Janapada YouTube channel.
R K Janapada YouTube channel
Hi ಎಲ್ರು ಹೇಗಿದ್ರ? ನಾವಂದ್ರು ಚೆನ್ನಾಗದೀವಿ, ನೀವು ಚೆನ್ನಾಗಿದ್ರ ಅಂತ ಅನ್ಕೊಂತಿದೀವಿ.
ಅಂತ ಭಾವಿಸ್ತಾ ಇದೀವಿ.
ಹ್ಮ್, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ತಮ್ಮೆಲ್ಲಲ್ಲಿ ನೋಡಿರೋ ಹಾಗೆ ನಮ್ಮ ಅಕ್ಕನ ಮಕ್ಕಳು ಹುಡುಗಿನ ಏನ್ ಹುಡುಗನ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರಿ.
ಏನ್ ಹುಡುಗರ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರಿ.
ಹ್ಮ್, ಹಂಗಾಗಿ ಈ ವಿಡಿಯೋ ಮಾಡ್ತಾ ಇದೀವಿ. ಅವರು
ಅವ್ರು ಹುಡುಗನ ಏನ್ ಹುಡುಗಿನ ಅಂತ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ನೋಡಿ ಗೊತ್ತಾಗತ್ತೆ ಅವರಿಗೆ. ನಮ್ಮ ಅಕ್ಕನ ಮಕ್ಕಳು ಮೂರ್ ಮೂವರು ಇದಾರೆ. ಅವ್ರು ಯಾರು ಮೂವರು ಹೆಣ್ಮಕ್ಳ ಏನ್ ಮೂವರು ಗಂಡ್ ಮಕ್ಳ ಅಂತ ನೀವೇ ನೋಡ್ತೀರಾ.
ಗಂಡ್ಮಕ್ಳ.
ಆ ಆ ಇವಳು ಗಗನ ಅಂತ ಲಾಸ್ಟ್ ವಿಡಿಯೋ ಅಲ್ಲಿ ಹೇಳಿರೋ ಹಾಗೆ ಆ ಇವಳು ಒಬ್ಳೆ ನನಗೆ ಆ ಮುದ್ದಿನ ಮಗಳು.
ಈಕೆ ಒಬ್ಬಕಿನ ನಮ್ ಮಗಳು ಈಕಿನೇ. ಇವಳೊಬ್ಳೆ.
ಆ ನಮ್ಮ ಅಕ್ಕನ ಮಕ್ಕಳು ಇಂಟ್ರಡಕ್ಷನ್ ಮಾಡ್ಕೊಡ್ತೀನಿ.
ಸ್ಕಿಪ್ ಮಾಡ್ದೆ ನೋಡಿ ಪ್ಲೀಸ್.
ಅವ್ರು ಯಾರಪ್ಪ ಅಂದ್ರೆ ಫಸ್ಟ್ ಸಣ್ಣವನಿಗೆ ತೋರಿಸ್ತೀನಿ. ಆ ಇವನು ಇವನ್ ಗಣೇಶ ಅಂತ. ಆ ಒಂದ್ ರೀಲ್ ಬಿಟ್ಟಿದ್ದೆ, ಆ ರೀಲ್ ಪಕ್ಕದಲ್ಲಿ ಕ- ಹಾಕ್ತೀನಿ ನೋಡಿ. ಇವನೇ ಅವನು, ಗಣೇಶ ಅಂತ ಇವನು. ಬಟ್ ಹುಡುಗಿ ಅಲ್ಲ, ಹುಡುಗ. ಓಯ್ ಚೋರಿ ಕಾಯಿ ಚೋರಾತು, ಚೋರಿ ಕಾಯಿ ಚೋರ
ಸೊರೆ
ಚೋರಾ ಕೋನಿ ಚೋರಿ ಕೈ ಚೋರಿ ಅಂದ್ರೆ ಹುಡುಗಿಗೆ, ಆ, ಚೋರ ಅಂದ್ರೆ ಹುಡುಗ ನಮ್ಮ ಮಾತಲ್ಲಿ. ಆ, ಚೋರಿ ಕಾಯಿ ಚೋರಾತು ಕರೆಕ್ಟ್ ಕ ಚೋರಾ ಕಾಯಿ ಚೋರಿ ಚೋರಿ ಕೊನಿ
ಸೊರ
ಚೋರ ಐ ಚೋರಿ ಅವ್ರೈತು. ಇವನು ಗಣೇಶ ಅಂತ. ಹ್ಮ್ ಆ, ಇನ್ನೊಬ್ಬ ದೊಡ್ಡವನಂದ್ರೆ ಇವನೇ ಹರ್ಷಿತ್ ಅಂತ, ಹರ್ಷಿತ್ ನಾಯಕ್. ಹ್ಮ್ ಇವನು ಆ ರೀಲ್ ಮಾಡಿದ್ದೆಲ್ಲ ಪಕ್ಕದಲ್ಲಿ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ ಅದು ರೀಲ್. ಅದು ಇವನೇ ಆ ಹುಡುಗಿ ಡ್ರೆಸ್ ಹಾಕಿ ರೀಲ್ ಮಾಡಿದ್ವಿ, ಆ, ಹರ್ಷಿತ್ ನಾಯಕ್ ಅಂತ. ಆ, ತು ಚೋರಿ ಕೈ ಚೋರ
ಚೋರ
ಚೋರ ಕೈ ಪಕ್ಕ ಪಕ್ಕ ಚೋರ.
ಹುಡುಗ.
ಆ ಇವಾಗ ಬ- ಬೆಳಗ್ಗೆ ಒಂದ್ ಆರ್ ಗಂಟೆ ಆಗಿದೆ ಇವಾಗ. ಆ, ಇವಾಗ ಮಾಡ್ತಿದ್ದೀನಿ ಯಾಕಂದ್ರೆ ಇವರು ಊರಿಗೆ ಹೋಗ್ತಿದಾರೆ, ಅವ್ರ ಊರಿಗೆ ಕಡ್ಪಕ್ ಹೋಗ್ತಿದಾರೆ. ಟ್ರೈನ್ ಒಂಬತ್ತು ಗಂಟೆಗೆ ಇದೆ ಅಂತೆ. ಇವನು ಫಸ್ಟ್ ಹರ್ಷಿತ್, ಆಮೇಲೆ ಇವನು ಗಣೇಶ್. ಹಾ ಇನ್ನೊಬ್ಬ ಇದ್ದಾನೆ. ಟೂ ಮಂತ್ ಆಯ್ತು ಡೆಲಿವರಿ ಆಗಿ ಅಷ್ಟೇ. ಆ, ಇವರೇ ನೋಡಿ ನಮ್ಮ ಅಕ್ಕನ ಮಕ್ಕಳು. ಆ ಇವನು ಹರ್ಷಿತ್ ಅಂತ, ಇವನ್ ಗಣೇಶ ಅಂತ. ಇಬ್ರು ಕೂಡ ವಿಡಿಯೋ ಮಾಡಿದೀನಿ ನಾನು. ಇವರಿಬ್ರು ಗಂಡು ಮಕ್ಕಳೇ. ಆ ಇವತ್ತು ಊರಿಗೆ ಹೋಗ್ತಿದ್ದಾರೆ ಇವರು. ಹ್ಮ್ ಒಂದು ತ್ರೀ ಡೇಸ್ ಹಿಂದೆನೆ ಬಂದ್ರು. ಆ, ಇವತ್ತು ಊರಿಗೆ ಹೋಗ್ತಿದ್ದಾರೆ. ಹಾಯ್ ಹಾಯ್.
ಆ
ಇವ್ರು ಇವ್ರಿಗೆ ಕನ್ನಡ ಬರಲ್ಲ, ಇವ್ರದ್ದು ಆಂಧ್ರ, ಆ, ಕಡಪದಲ್ಲಿರೋದು. ಆ, ನಮ್ಮ ಅಕ್ಕನಿಗೆ ಅಲ್ಲೇ ಕೊಟ್ಟಿದ್ದು. ಆ, ಅಂದ್ರೆ ಅವ್ ಮುಂಚೆ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಇವನ್ ಜೊತೆ ವಿಡಿಯೋ ಮಾಡ್ತಿದ್ದೆ. ಹಂಗಾಗಿ ಇವತ್ತು ಆ ಐಡಿಯಾ ಬಂತು. ಹಂಗಾಗಿ ಯೂಟ್ಯೂಬ್ ಅಲ್ಲಿ ಬಿಟ್ಟೆ. ತುಂಬಾ ಜನ ಇವ್ರ ಗಂಡ್ ಮಕ್ಳ, ಏನ್ ಹೆಣ್ಮಕ್ಳ, ನಿನ್ ಹಳೆಯಂದ್ರ, ಏನ್ ಸೊಸೆಯರ ಅಂತ ಕಮೆಂಟ್ ಮಾಡಿದ್ರಿ. ಆ, ಹಂಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಹಾಯ್ ಕರ್ರಿ, ಹಾಯ್ ಕರ್ರಿ, ತೂ ಕರ್ರಿ. ಹ್ಮ್ ಏ ತೂ ಚೋರಿ ಕೋನಿ ತಮ್ದೋ ಚೋರಿ ಕೋನಿ. ಹಾ ಕೂಣ ಈ ಚೋರಿ ನೋಡಿ ಗೈಸ್, ಇವನು ಹುಡುಗಿ ಅಂತೆ, ಇವನು ಹೇಳ್ತಿದ್ದಾನೆ ದೊಡ್ಡವನು, ಅವನು ಹುಡುಗ ಅಂತೆ.
छोड़ो छोरी.
ಆ, ಇವತ್ತು ಇವ್ರು ಹೋಗ್ತಿದ್ದಾರೆ ಊರಿಗೆ. ಆ, ಇವ್ರಿಗೆ ಬಿಟ್ಟು ಬರ್ತೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಆ, ಇವರು ನಮ್ ಭಾವ, ಆ, ಬನಾಯ್ ಬನಾಯ್ ಅಂದ್ರೆ ಭಾವ ಅಂತ. ಇವರೇ ನೋಡಿ ನಮ್ಮ ಅಕ್ಕನ ಗಂಡ. ಅವತ್ತು ಬರ್ಡೇ ದಿನ ನಮ್ಮ ಅಕ್ಕ ಯಾರಂತ ಇಂಟ್ರೊಡಕ್ಷನ್ ಮಾಡ್ಕೊಟ್ಟಿದ್ದೆ. ಇವ್ರು ನಮ್ಮ ಭಾವ, ಆಂಧ್ರದವರು, ಕಡಪದವರು. ಕಡಪಕ್ಕೆ ಹೋಗ್ತಿದ್ದಾರೆ ಇವತ್ತು. ರೆಡಿ ಕೂಡ ಆಗಿದೆ, ಲಗೇಜ್ ಕೂಡ ರೆಡಿ ಆಗಿದೆ. ಆ, ಇಬ್ರು ರೆಡಿ ಆಗಿದ್ದಾರೆ. ಬ್ಯಾಗ್ ಕೂಡ ರೆಡಿ ಆಗಿದೆ. ಇವರು ನಮ್ಮ ತಂಗಿ ನೋಡಿ, ಅವನೇನೋ ಮಾಡ್ತಿದ್ದಾನೆ ಕಿತಾಪತಿ. ಬೆಳಗ್ಗೆ ಆರು ಗಂಟೆ ಆಗಿದೆ ಇವಾಗ ಸದ್ಯಕ್ಕೆ. ಇವಾಗ ಹೋಗಿ ಬಿಟ್ಟು ಬರ್ತೀನಿ ಬಸ್ ಸ್ಟಾಪಲ್ಲಿ. ಎಲ್ಲರೂ ರೆಡಿ ಆಗಿದ್ದಾರೆ. ಇವಾಗ ಹೋಗಿ ಬಿಟ್ಟು ಬರೋದಷ್ಟೇ, ಇವ್ರಿಗೆ ಕಳಿಸ್ಬಿಟ್ಟು. ಏ ಅಜಿತ್, ಯಾವ್ರ ನಿಧಿ? ಹಾ, చెప్పు చెప్పురా.
నాది కడప బాబు, తెలుగు మాతే.
Ballari.
Ballari, ವಾ ಕರೆಕ್ಟ್ ಗೈಸ್. ಈ ಒಂದು ಬಳ್ಳಾರಿನೇ ಆ್ಯಕ್ಚುಲಿ. ಅವರು ತಾತ ಹೋಗಿ ಅಲ್ಲಿ ಆಂಧ್ರದಲ್ಲಿ ವಾಸ ಮಾಡ್ತಿದ್ರು.
గుంతకల్.
ನಮ್ಮ ಫ್ಯಾಮಿಲಿ ದೊಡ್ಡದಿದೆ, ಅದೆಲ್ಲ ಹೇಳ್ತೀನಿ
Kadapa.
Kadapa.
ಹೋಗ್ತಾ ಹೋಗ್ತಾ. ಏ ಇವಾಗ ಯಾವ ಊರಲ್ಲಿದ್ದೀರಾ?
కడప.
Kadapa.
ಕಡಪದಲ್ಲಿದ್ದೀರಾ? ಹಾಂ, ಎಷ್ಟನೇ ಕ್ಲಾಸ್ ನೀನು?
L K G.
L K G. Kannada ಬರುತ್ತಾ? ಬರಲ್ಲ. ತೆಲುಗು ಬರುತ್ತಾ? ತೆಲುಗು ಬರುತ್ತಾ? ಹಾಂ, ತೆಲುಗು ಬರುತ್ತಾ?
తెలుగు ఆస్కర్.
ఏ తెలుగు వస్- ఆ, వస్తుందా?
తెలుగు వస్తుంది.
వస్తుందా? తెలుగు వస్తుందా?
వస్తుంది.
లేదు.
ఏయ్ కరెక్ట్ చెప్పురా,
వస్తుంది ఇక.
సరే.
కరెక్ట్ చెప్పు. వస్తుందా? ఏబిసిడి చెప్పురా.
చెప్పు.
ఏయ్ కరెక్ట్ చెప్పురా. ఫస్ట్ అయితే ఫస్ట్ అయితే చెప్ప.
ఫస్ట్ దిగ బాబు. One two three start.
A B C D F G H I J K L M N O P Q R S
ಅಲ್ಲಲ್ಲೋಪಿ ಅಲ್ಲಲ್ಲೋಪಿ.
U Y.
ಇವರು ಊರಿಗೆ ಹೋಗ್ತಾರೆ ಅಂದ್ರೆ ನನಗೆ ತುಂಬ ಬೇಜಾರಾಗ್ತಿದೆ. ಆ, ಯಾಕಂದರೆ ಇವ್ರದ್ದು ಸ್ಕೂಲ್ ಇದೆ, ಹಂಗಾಗಿ ಅವ್ರ ಅಪ್ಪಾಜಿ ಬಂದು ಕರ್ಕೊಂಡು ಹೋಗ್ತಿದ್ದಾರೆ. ಇವ್ರದ್ದು ಕಡಪ, ಟ್ರೈನಲ್ಲಿ ಹೋಗ್ಬೇಕು. ಇಲ್ಲಿಂದ ಹುಲ್ಗಿ ಹೋಗಿ ಹುಲ್ಗಿಂದ ಕಡಪ ಟ್ರೈನಿಗೆ ಹೋಗ್ತಾರೆ.
ಇವರಷ್ಟು ಕಿಲ್ಗೇಡಿ, ಇವರಷ್ಟು ಇದು ಯಾರಿಲ್ಲ ಗೈಸ್. ನಿಜವಾಗ್ಲೂ ಇಬ್ಬರು ಇದ್ದಾರೆ ಅಂದರೆ ನೂರು ಮಂದಿನ ಇಡ್ಬೋದು, ಬಟ್ ಇವ್ರಿಬ್ಬರನ್ನ ಮಾತ್ರ ಇಡೋಕ್ಕಾಗಲ್ಲ. ನೋಡಿ ರೋಡಲ್ಲಿ ಯಾವ ರೀತಿ ಮಾಡ್ತಿದ್ದಾರೆ ಇವರು. ಇಲ್ಲೇ ಇಡ್ಸ್ಕೊಂಡ್ಬಿಡ್ತೀನಿ ನಿಮಗೆ. ಹಾಂ, ಆ ಥರ ರೇಜ್ ಆತದಮ್ಮ.
ಜಿಬ್ ಗಲ್ತ
ಹಾಂ, ಇಲ್ಲೇದ. ಫೈನಲಿ ಬಸ್ ಬಂತು ಗೈಸ್. ಇವರು ಇವಾಗ ಹೋಗ್ತಿದ್ದಾರೆ. ಏ ಎವಡಿಯಾ ಎವಡಿಯಾ ಉಬ್ರೇ ಬಸ್ ಇದು ಬಸ್ಸ ಉಬ್ರು ಚಡ ಉಬ್ರಿ ಉಬ್ರಿ ಉಬ್ರು ಉಬ್ರು.
Yeah, yeah, yeah.
ಹೇಳ್ತನಕ್ಕ. ಏ ಬಳಿಯ ಅಯ್ಯಯ್ಯಯ್ಯ ಅದಪ್ಪ.
ಹಾ, ಆರಾಮ ಅಣ್ಣ. ಚಡ
ತೆಗಿಬೇಕಾ?
ಚಡ ಅಕ್ಕನ ಮಕ್ಕಳು.
ಏನ ಬಿಸಿ ನೋಡಪ್ಪ.
ಏ ಒಳ್ಳೆಗನ್ ಚಡ. ಏ ಟಾಟಾ ಕರ್, ಟಾಟಾ ಕರ್. ಹರ್ಷಿತು ಹರ್ಷಿತು ಟಾಟ್ ಬಾಯ್ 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 ಕರ್. ಫೈನಲಿ ಅವ್ರಿಗೆ ಬಿಟ್ಟು ಬಂದೆ ಗೈಸ್. ಇವಾಗ ಜಸ್ಟು ನಮ್ಮ ಅಕ್ಕನ ರಿಯಾಕ್ಷನ್ ನೋಡಿ ಫೀಲ್ ಆಗಿಬಿಟ್ಟಿದ್ದಾರೆ ಫುಲ್ ಅವರು. ಅವ್ರಿಗೆ ತೋರಿಸ್ತೀನಿ ಬನ್ನಿ. ನಮ್ಮ ಗಗನ ಏನು ಮಾಡ್ತಾಳೆ? ಗಗನು ಇವಳೆ ನೋಡಿ ನನ್ನ ಮುದ್ದಿನ ಮಗಳು. ಬೇಬಿ ಹಾಯ್ ಕರ್ತ, ಹೈ ಖಬರಿ ಚುಟ್ಟಿ ಹಾಯ್ ಕರ್ತ, hi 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 hi. ಇದು ಒತ್ತು ಒತ್ತು ವಿಡಿಯೋ. ಅಯ್ಯೋ ಯಾವ ಮೂಡಲ್ಲಿದ್ದಾಳು. I hi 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 ಕರ್ತ. ಹ್ಞೂ ದದ್ದ ದದ್ದ ಕತ ದದ್ದ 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 ಕತ ದದ್ದ ಗಗನು ದದ್ದ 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 ಕತ ದದ್ದ ಅಂತ ಹೇಳ್ತಾಳೆ ಗೈಸ್.
ನನ್ ತಂಗಿ ಇದ್ದಾಳೆ.
ಇವಾಗ ಎಂಟನೇ ತಿಂಗಳ ರನ್ನಿಂಗ್ ಇದೆ. ಇವಾಗ ಇವಾಗ ಡಿಸೆಂಬರ್ ಟ್ವೆಂಟಿ ಅಂತಂದರೆ ಇವಾಗ ಎಂಟು ಹೋಗಿ ಒಂಬತ್ತರಾಗ ಬೀಳ್ತಾಳೆ. ಇವಾಗ ಅಡ್ಕೆ ಚೀಟ್ಬೇಕಂತ ಇವಾಗ. ಇವರೇ ನೋಡಿ ನಮ್ಮ ಅಕ್ಕ, ಇವನು ಸಣ್ಣವನು, ಪೂರ್ತಿ ಪ್ರೇಮ್ ರಾಜ್ ಅಂದೆ ಅಲ್ಲ ಅವನೇ ಗೈಸ್ ಇವನು. ಇವನೇ ನೋಡಿ ಫುಲ್ ಸಣ್ಣವನು, ಪ್ರೇಮ್ ರಾಜ್ ಅಂತ ಇವನ ಹೆಸರು. ಮೊನ್ನೆ ತಾನೇ ಇಟ್ಟರು ಅವ್ರ ಅಪ್ಪಾಜಿ ಬಂದು. ಅವರಿಬ್ಬರು ಇವನು, ಅವ್ರಿಬ್ರಿಗೆ ಆಂಧ್ರಕ್ಕೆ ಕಳ್ಸಾಯ್ತು. ಇವನು ಒಬ್ಬನ ಕರ್ನಾಟಕದನ್ನೇ ಇದ್ದಾನೆ ಇವನು. ಇಷ್ಟೇ ಗೈಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಹೃದಯಪೂರ್ವಕವಾದ ಧನ್ಯವಾದಗಳು. ಎಷ್ಟು thanks ಹೇಳಿದರು, ಎಷ್ಟು ಇದು ಹೇಳಿದರು, ನಿಮ್ಮ ಪ್ರೀತಿ ತುಂಬ ಸಪೋರ್ಟ್ ಮಾಡ್ತಿದ್ರ. ಇದೇ ರೀತಿಯಿಂದ ಸಪೋರ್ಟ್ ಮಾಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.